ಯಾವ ರಾಶಿಯವರು ಯಾವ ನಂಬರನ್ನು ಇಟ್ಕೊಂಡ್ರೆ ಲಕ್ಕಿ ಆಗಿರ್ತಾರೆ, ಈ ರಾಶಿಯವರು ಈ ನಂಬರನ್ನು ಇಟ್ಕೊಂಡ್ರೆ ಮತ್ತು ಅದೃಷ್ಟ ಅನ್ನೋದು ಇವರ ಬೆನ್ನ ಹಿಂದೆ ಇದ್ದ ಹಾಗೆ. ಪ್ರತಿಯೊಬ್ಬರಿಗೂ ಅದೃಷ್ಟ ಬಾಗಿಲು ಅನ್ನೋದು ತೆಗೆದೇ ತೆಗೆಯುತ್ತೆ. ಅದಕ್ಕೆ ಮುಖ್ಯವಾಗಿ ಈ ಅದೃಷ್ಟದ ಸಂಖ್ಯೆ ಕೂಡ ಅದರಲ್ಲಿ ಒಂದು. ನಮಸ್ಕಾರ ಸ್ನೇಹಿತರೆ, H K T V Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಹನ್ನೆರಡು ರಾಶಿ ಚಕ್ರಗಳ ಚಿಹ್ನೆಯ ಪ್ರತಿಯೊಬ್ಬರ ಅದೃಷ್ಟದ ಸಂಖ್ಯೆ ಏಕೆ, ಹೇಗೆ ಮತ್ತು ಅದಕ್ಕೆ ಯಾವ ಅರ್ಥ ಇದೆ ಎಂಬುದನ್ನು ಜ್ಯೋತಿಷ್ಯ ಆಧಾರದಿಂದ ತಿಳಿಸಲಿದ್ದೇವೆ. ನಿಮ್ಮ ರಾಶಿಗೆ ಯಾವ ಸಂಖ್ಯೆ ವಿಶೇಷ ಎಂದು ತಿಳಿದುಕೊಂಡ್ರೆ ದಿನದ ಶುಭ ಸಮಯ, ಲಾಭ, ಯಶಸ್ಸು, ಧನ, ಪ್ರೀತಿ, ಸಾಧನೆ ಇವೆಲ್ಲಕ್ಕೆ ಸಹಾಯಕವಾಗಬಹುದು. ಹಾಗಾಗಿ ಒಮ್ಮೆ ನಿಮ್ಮ ರಾಶಿಯನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡಿದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ಯಾಕೆಂದರೆ ನಾವು ಹಾಕುವ ಎಲ್ಲ ಜ್ಯೋತಿಷ್ಯ ಮಾಹಿತಿಯನ್ನು ನೀವು ಮೊದಲು ನೋಡಬಹುದು. ಹಾಗೂ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ಯಾಕೆಂದರೆ ಅರ್ಧ ಮಾಹಿತಿ ಅಪಾಯಕಾರಿ. ಮತ್ತು ಮಹಾಶಿವನ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಸ್ನೇಹಿತರೆ, ಮೇಷದಿಂದ ಮೀನರಾಶಿಯವರೆಗೂ ಯಾವ ರಾಶಿಗೆ ಯಾವ lucky number ಇದೆ ಅಂತ ನೋಡೋಣ ಬನ್ನಿ, ಮತ್ತು ಅದರ ಅರ್ಥವನ್ನು ತಿಳಿಸ್ಕೊಡ್ತೇವೆ. ಹನ್ನೆರಡು ರಾಶಿಗಳಲ್ಲಿ ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರ ಅದೃಷ್ಟ ಸಂಖ್ಯೆ ಒಂದು, ಒಂಬತ್ತು ಮತ್ತು ಹದಿನೆಂಟು. ಮೇಷರಾಶಿಯವರು ಧೈರ್ಯ, ಸುಧಾರಿತ ನಾಯಕತ್ವದ ಗುಣಗಳನ್ನು ಹೊಂದಿದವರುತ್ತಾರೆ. ಒಂದು ಸಂಗತಿಯ ಹೊಸ ಆರಂಭ, ಸ್ವತಂತ್ರತೆ ಮತ್ತು ಮನೋಭಾವಕ್ಕೆ ಚಿಹ್ನೆಯಾಗಿದ್ದು ತಮ್ಮ ಉತ್ಸಾಹವನ್ನು ದಾರಿಯಲ್ಲಿ ಸಾಗಿಸಲು ಪ್ರೇರೇಪಿಸುತ್ತದೆ. ಹಾಗೂ lucky number ಒಂಬತ್ತರ ಅರ್ಥ ನೋಡುವುದಾದರೆ ತಮ್ಮ ಸಾಹಸಾತ್ಮಕ ಗತಿಯೊಂದಿಗೆ ಒಪ್ಪಿಕೊಳ್ಳುತ್ತದೆ ಮತ್ತು ತಮ್ಮ ಗುರಿಯನ್ನು ತಲುಪಲು ಸಹಕಾರ ನೀಡುತ್ತದೆ. ಈ ಸಂಖ್ಯೆಗಳು ನಿಮ್ಮ ಜೀವನದಲ್ಲಿ ಅವಕಾಶಗಳನ್ನು ಬಲಪಡಿಸಲು, ಹೊಸ ಪಥಗಳನ್ನು ತೆಗೆಯಲು ಸಹಾಯ ಮಾಡಬಹುದು. ಹಾಗೂ ಮೇಷರಾಶಿಯವರ lucky number ಹದಿನೆಂಟರ ಅರ್ಥ ನೋಡುವುದಾದರೆ ಗೌರವ, ಪ್ರತಿಷ್ಠೆ, ಪ್ರಗತಿ ಹೆಚ್ಚಿಸುವಂಥ ಅದೃಷ್ಟವುಳ್ಳ ಒಂದು ಅದೃಷ್ಟದ ಸಂಖ್ಯೆ ಅಂತಲೇ ಹೇಳಬಹುದು. ಮತ್ತು ವೃಷಭ ರಾಶಿ. ವೃಷಭ ರಾಶಿಯವರ ಅದೃಷ್ಟ ಸಂಖ್ಯೆ ಎರಡು, ಆರು ಮತ್ತು ಒಂಬತ್ತು. ವೃಷಭ ಜನರು ತಳಹದಿ, ಶಾಂತಿ ಮತ್ತು ಸಾಮ್ಯತೆಗೆ ಮೆಚ್ಚುಗೆ ಆಗಿರುವುದರಿಂದ ವೃಷಭ ರಾಶಿಯವರ ಅದೃಷ್ಟದ ಸಂಖ್ಯೆ ಎರಡರ ಅರ್ಥ ತಿಳಿಯುವುದಾದರೆ ಶಕ್ತಿ ಹೊಂದಿದೆ. ಇದು ಸಮಾಧಾನ, ಜೋಡಿ ಮತ್ತು ಸಂಬಂಧದಲ್ಲಿನ ಸಮತೋಲನವನ್ನು ಸೂಚಿಸುತ್ತದೆ. ಹಾಗೂ lucky number ಆರರ ಅರ್ಥ ತಿಳಿಯುವುದಾದರೆ ಆರ್ಥಿಕ ಸ್ಥಿರತೆ, ಮನೆಮದ್ದು ಮತ್ತು ಅಭಿಮಾನಿಕ ಬಲವನ್ನು ನೀಡುತ್ತದೆ. ಹಾಗೂ lucky number ಒಂಬತ್ತರ ಅರ್ಥ ನೋಡುವುದಾದರೆ ವೃಷಭ ರಾಶಿಯವರ ಅವರಿಗೂ ಕೂಡ ಲಕ್ಕಿ ಸಂಖ್ಯೆ ಆಗಿದ್ದು ಸೃಷ್ಟಿಶಕ್ತಿಯನ್ನು ತರುತ್ತದೆ ಮತ್ತು ಬದುಕಿನಲ್ಲಿ ಹೊಸ ಬೆಳವಣಿಗೆಗಳಿಗೆ ದಾರಿ ತೋರುತ್ತದೆ. ಹಾಗೂ ಮಿಥುನ ರಾಶಿ. ಮಿಥುನ ರಾಶಿಯವರ ಅದೃಷ್ಟ ಸಂಖ್ಯೆ ಮೂರು, ಐದು ಮತ್ತು ಏಳು. ಮಿಥುನ ರಾಶಿಯವರ ವೈವಿಧ್ಯಮಯ ಸ್ವಭಾವಕ್ಕೆ ಅದೃಷ್ಟ ಸಂಖ್ಯೆ ಮೂರು ಅಂದರೆ ಸೃಜನಶೀಲತೆ, ಸಂವಹನ ಮತ್ತು ಮನೋರಂಜನೆಯನ್ನು ಬಲಪಡಿಸುತ್ತದೆ. ಹಾಗೂ lucky number ಐದರ ಅರ್ಥ ನೋಡುವುದಾದರೆ ಬದಲಾವಣೆ, ಪ್ರಯಾಣ ಮತ್ತು ಹೊಸ ಅನುಭವಗಳ ತೊಡಕಿಗೆ ಸಹಕಾರಿಯಾಗುತ್ತದೆ. ಹಾಗೂ lucky number ಏಳರ ಅರ್ಥ ನೋಡುವುದಾದರೆ ಆಧ್ಯಾತ್ಮಿಕತೆ ಮತ್ತು ಒಳನಿಧಿಗೆ ಸಂಬಂಧಿಸಿದಂತೆ ಅಂತರಿಕ್ಷ ಗುಣವನ್ನು ನೀಡುತ್ತದೆ. ಈ ಸಂಖ್ಯೆಗಳು ಮಿಥುನ ರಾಶಿಯವರ ಚಟುವಟಿಕೆ, ಜ್ಞಾನವನ್ನು ಅನ್ವೇಷಿಸುವ ಮನಸ್ಸನ್ನು ಹೆಚ್ಚಿಸುತ್ತವೆ. ಮತ್ತು ಕರ್ಕಾಟಕ ರಾಶಿಯವರ ಅದೃಷ್ಟ ಸಂಖ್ಯೆ ನೋಡುವುದಾದರೆ ಎರಡು, ಏಳು ಮತ್ತು ಇಪ್ಪತ್ತೆರಡು. ಈ ಅದೃಷ್ಟ ಸಂಖ್ಯೆಗಳು ಕರ್ಕಾಟಕ ರಾಶಿಯವರ ಭಾವನಾತ್ಮಕ ಸಂವೇದನಾಶೀಲತೆ ಮತ್ತು ಮನೆಯ ಪ್ರೀತಿ ತುಂಬಿರುವವರು. ಅದೃಷ್ಟ ಸಂಖ್ಯೆ ಎರಡರ ಅರ್ಥ ನೋಡುವುದಾದರೆ ಸಂಗತಿ, ಸ್ನೇಹ, ಸಹಾನುಭೂತಿ ಮತ್ತು ಕುಟುಂಬ ಬಾಂಧವ್ಯದ ಶಕ್ತಿಯನ್ನೇ ಬಲಪಡಿಸುತ್ತದೆ. lucky number ಏಳರ ಅರ್ಥ ನೋಡುವುದಾದರೆ ಆಧ್ಯಾತ್ಮಿಕತೆ, ಒಳನಿಧಿಗೆ ಮತ್ತು ಇನ್ಸ್ಟಿಟ್ಯೂಷನಲ್ ಗೋಚರವನ್ನು ಹೆಚ್ಚಿಸುತ್ತದೆ. lucky number ಇಪ್ಪತ್ತೆರಡರ ಅರ್ಥ ನೋಡುವುದಾದರೆ ದೊಡ್ಡ ಕನಸುಗಳು ಮತ್ತು ದೃಢ ನಿರ್ಧಾರಗಳನ್ನು ಗುರಿಯನ್ನು ಸಾಧಿಸಲು ಮಾರ್ಗದರ್ಶಕ ಅಂತಲೇ ಹೇಳಬಹುದು. ಹಾಗೂ ಸಿಂಹರಾಶಿ. ಸಿಂಹರಾಶಿಯವರ ಅದೃಷ್ಟ ಸಂಖ್ಯೆ ಒಂದು, ನಾಲ್ಕು ಮತ್ತು ಹತ್ತು. ಸಿಂಹರಾಶಿಯವರು ಹುಟ್ಟಿನಿಂದಲೇ ಆತ್ಮನಂಬಿಕೆಯುಳ್ಳವರು. lucky number ಒಂದರ ಅರ್ಥ ನೋಡುವುದಾದರೆ ಅವರಿಗೆ ನಾಯಕತ್ವ, ಗ್ರಹಣ ಶಕ್ತಿ ಮತ್ತು ಶಕ್ತಿ ನೀಡುತ್ತದೆ. ಹಾಗೂ lucky number ನಾಲ್ಕರ ಅರ್ಥ ತಿಳಿಯುವುದಾದರೆ ಸ್ಥಿರತೆ, ಪ್ರಾಮಾಣಿಕತೆ ಮತ್ತು ಗುರಿ ಪ್ರಾಪ್ತಿಗೆ ಸಹಾಯವಾಗಿರುತ್ತದೆ. ಸಿಂಹರಾಶಿಯವರ lucky number ಹತ್ತರ ಅರ್ಥ ತಿಳಿಯುವುದಾದರೆ ಸೃಜನಶೀಲತೆ ಮತ್ತು ಯಶಸ್ಸಿನ ಪ್ರಾಬಲ್ಯವನ್ನು ಹೆಚ್ಚಿಸುತ್ತದೆ. ಇದು ವ್ಯಕ್ತಿತ್ವದ ಹಿರಿಮೆ ಮತ್ತು ಉದಾತ್ತತೆಯೊಂದಿಗೆ ಹೊಂದಿಕೊಳ್ಳುತ್ತದೆ. ಹಾಗೂ ಕನ್ಯಾ ರಾಶಿ. ಕನ್ಯಾ ರಾಶಿಯವರ ಅದೃಷ್ಟ ಸಂಖ್ಯೆ ಮೂರು, ಆರು ಮತ್ತು ಒಂಬತ್ತು. ಕನ್ಯಾ ರಾಶಿಯವರು ನೀತಿ, ಕ್ರಮ ಮತ್ತು ವಿಶ್ಲೇಷಣೆಗೆ ಉತ್ಸಾಹದಿಂದಿರುತ್ತಾರೆ. ಅದೃಷ್ಟ ಸಂಖ್ಯೆ ಮೂರರ ಅರ್ಥ ತಿಳಿಯುವುದಾದರೆ ಸೃಜನಶೀಲತೆ, ಚಿಂತನೆಗೆ ಉತ್ತೇಜನಕಾರಿಯಾಗಿರುತ್ತದೆ. ಹಾಗೂ ಕನ್ಯಾ ರಾಶಿಯವರ ಆರರ ಅದೃಷ್ಟದ ಸಂಖ್ಯೆಯ ಅರ್ಥವನ್ನು ತಿಳಿಯುವುದಾದರೆ ಸಮತೋಲನ ಮತ್ತು ಶ್ರಮದ ಫಲಿತಾಂಶಕ್ಕಾಗಿ ಸರಣಿಯನ್ನು ಕಟ್ಟಿಬಿಡುತ್ತದೆ. ಹಾಗೂ lucky number ಒಂಬತ್ತರ ಅರ್ಥ ತಿಳಿಯುವುದಾದರೆ ಅವರು ತಮ್ಮ ಗುರಿಯನ್ನು ಸಾಧಿಸಲು ಮತ್ತು ಹೊಸ ಅವಕಾಶವನ್ನು ಸೆಳೆಯಲು ಸಹಾಯ ಮಾಡುತ್ತದೆ. ಇದು ಅವರ ಜ್ಞಾನ ಮತ್ತು ಪರಿಶೀಲನೆ ಶಕ್ತಿಯನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಬಳಸಲು ಸಾಧ್ಯವಾಗಿಸುತ್ತದೆ. ಹಾಗೂ ತುಲಾರಾಶಿ. ತುಲಾರಾಶಿಯವರ ಅದೃಷ್ಟ ಸಂಖ್ಯೆ ಆರು, ಏಳು ಮತ್ತು ಒಂಬತ್ತು. ತುಲಾರಾಶಿಯವರು ಸಮತೋಲನ, ನೀತಿ ಮತ್ತು ಸುಂದರ ಸಂಬಂಧಕ್ಕೆ ಹೆಚ್ಚಿನ ಮೌಲ್ಯ ನೀಡುತ್ತಾರೆ. ತುಲಾರಾಶಿಯವರ ಅದೃಷ್ಟ ಸಂಖ್ಯೆ ಆರರ ಅರ್ಥ ತಿಳಿಯುವುದಾದರೆ ಸಂಗಾತಿ ಐಕ್ಯತೆ, ಪ್ರೀತಿ ಮತ್ತು ಮನಃಶಾಂತಿಯಿಂದ ಸಮತೋಲನ ಕೊಂಡೊಯ್ಯುತ್ತದೆ. ಹಾಗೂ ಅದೃಷ್ಟ ಸಂಖ್ಯೆ ಏಳರ ಅರ್ಥ ತಿಳಿಯುವುದಾದರೆ ಆಧ್ಯಾತ್ಮಿಕ ಗುರುಗಳಿಗೆ ಗಣನೀಯವಾಗಿ ಲೈಟ್ ಆಗಿ ತುಂಬ ಸುಂದರವಾಗಿ ನೀಡುತ್ತದೆ. ತುಲಾರಾಶಿಯವರ lucky number ಒಂಬತ್ತರ ಅರ್ಥ ತಿಳಿಯುವುದಾದರೆ ಜ್ಞಾನ, ಸಂದರ್ಶನ ಮತ್ತು ಯಶಸ್ಸಿಗೆ ಉತ್ತೇಜನಕಾರಿಯಾಗಿರುತ್ತದೆ. ಹಾಗೂ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರ ಅದೃಷ್ಟ ಸಂಖ್ಯೆ ಎಂಟು ಮತ್ತು ಒಂಬತ್ತು.
ವೃಶ್ಚಿಕ ರಾಶಿಯವರು ಆಳವಾದ ಭಾವನೆ, ಗಟ್ಟಿತನದ ಉದ್ದೇಶ ಮತ್ತು ರೂಪಾಂತರಕ್ಕೆ ಪ್ರೀತಿಯುಳ್ಳವರು. lucky number ಎಂಟರ ಅರ್ಥ ತಿಳಿಯುವುದಾದರೆ ಶಕ್ತಿ, ಕ್ರಿಯಾಶೀಲತೆ ಮತ್ತು ವಾಣಿಜ್ಯ ಯಶಸ್ಸಿಗೆ ಆಹ್ವಾನ ನೀಡುತ್ತದೆ. ಹಾಗೂ lucky number ಒಂಬತ್ತರ ಅರ್ಥ ತಿಳಿಯುವುದಾದರೆ ಅಂತ್ಯವಲ್ಲದೆ ಹೊಸ ಆರಂಭಗಳ ಗುರುತು, ಭಾವನಾತ್ಮಕ ಬಲ ಹಾಗೂ ಸಾಂದರ್ಭಿಕವಾಗಿ ಸವಚೈತನ್ಯವನ್ನು ತರುತ್ತದೆ. ಇದರಿಂದ ವೃಶ್ಚಿಕರ ಜೀವನದಲ್ಲಿ ಸಾಧ್ಯತೆಗಳು ಮತ್ತಷ್ಟು ಬಲಪಡಿಸುತ್ತವೆ. ಹಾಗೂ ಧನಸ್ಸು ರಾಶಿ. ಧನಸ್ಸು ರಾಶಿಯವರ ಅದೃಷ್ಟ ಸಂಖ್ಯೆ ಮೂರು ಮತ್ತು ಏಳು. ಧನಸ್ಸು ರಾಶಿಯವರು ಆತನ ಗುರಿಗಳ ಜೊತೆ ನಿರಂತರವಾಗಿ ಹೊಸ ಪಥಗಳನ್ನು ಅನ್ವೇಷಿಸುತ್ತಾರೆ. ಧನಸ್ಸು ರಾಶಿಯವರ ಅದೃಷ್ಟ ಸಂಖ್ಯೆ ಮೂರರ ಅರ್ಥ ತಿಳಿಯುವುದಾದರೆ ಸೃಜನಶೀಲತೆ, ಅಭಿವ್ಯಕ್ತ ಮತ್ತು ಉತ್ಸಾಹವಾಗಿರುತ್ತದೆ. ಹಾಗೂ lucky number ಏಳರ ಅರ್ಥ ನೋಡುವುದಾದರೆ ಆಧ್ಯಾತ್ಮಿಕತೆ, ಜ್ಞಾನ ಅನ್ವೇಷಣೆ ಮತ್ತು ಗಟ್ಟಿತನದ ನಿರ್ಧಾರಕ್ಕೆ ಬಲ ನೀಡುತ್ತದೆ. ಹಾಗೂ ಮಕರ ರಾಶಿ. ಮಕರ ರಾಶಿಯವರ ಅದೃಷ್ಟ ಸಂಖ್ಯೆ ನಾಲ್ಕು ಮತ್ತು ಎಂಟು. ಮಕರ ರಾಶಿಯವರ ಗಟ್ಟಿ ಶ್ರಮ, ದೃಢನಿಶ್ಚಯ ಮತ್ತು ಪಾತ್ರವಂತಿಕೆ ಹೊಂದಿರುತ್ತಾರೆ. ಅದೃಷ್ಟ ಸಂಖ್ಯೆ ನಾಲ್ಕರ ಅರ್ಥ ತಿಳಿಯುವುದಾದರೆ ಶಿಸ್ತಿನ ಶಕ್ತಿ ಮತ್ತು ಸ್ಥಿರಪಟ್ಟಿರುತ್ತದೆ. ಹಾಗೂ ಅದೃಷ್ಟ ಸಂಖ್ಯೆ ಎಂಟರ ಅರ್ಥ ನೋಡುವುದಾದರೆ ಮಕರ ರಾಶಿಯವರ ಯಶಸ್ಸಿನ ದಿಕ್ಕಿನಲ್ಲಿ ನಿರಂತರ ಕಾರ್ಯ ಗುರಿಯ ಸಂಪೂರ್ಣ ಸ್ವರೂಪಕ್ಕೆ ಚಾಲನೆ ನೀಡುತ್ತದೆ. ಇದು ಉದ್ಯೋಗ, ವ್ಯವಹಾರ ಮತ್ತು ದೀರ್ಘಕಾಲದ ಗುರಿ ಯೋಜನೆಗಳಿಗೆ ಉತ್ತಮವಾಗಿರುತ್ತದೆ. ಹಾಗೂ ಕುಂಭರಾಶಿ. ಕುಂಭರಾಶಿಯವರ ಅದೃಷ್ಟ ಸಂಖ್ಯೆ ನಾಲ್ಕು, ಏಳು ಮತ್ತು ಹನ್ನೊಂದು. ಕುಂಭ ಜನರು ಸ್ವಾತಂತ್ರ್ಯ, ನವೋದ್ಯಮ ಮತ್ತು ಮಾನವ ಪರತೆ ಬಲಪಡುತ್ತದೆ. ಅದೃಷ್ಟ ಸಂಖ್ಯೆ ನಾಲ್ಕರ ಅರ್ಥ ನೋಡುವುದಾದರೆ ಚಿಂತನೆ, ಸಂರಚನೆ ಮತ್ತು ಯೋಜನೆಯ ಅರ್ಥವಾಗಿದೆ. ಹಾಗೂ lucky number ಏಳರ ಅರ್ಥ ನೋಡುವುದಾದರೆ ಆಧ್ಯಾತ್ಮಿಕ ಒಳನಿಧಿಗೆ ಇದು ಒಳ್ಳೆಯ ನಂಬರ್ ಅಂತಲೇ ಹೇಳಬಹುದು. ಹಾಗೂ lucky number ಹನ್ನೊಂದರ ಅರ್ಥ ನೋಡುವುದಾದರೆ ಇನ್ಸ್ಟಿಟ್ಯೂಷನಲ್ ಮತ್ತು ದಾರ್ಶನಿಕ ಗುರಿಗಳಿಗೆ ಬೆಳಕು ನೀಡುತ್ತದೆ. ಇದು ಹೊಸ ಆಲೋಚನೆಗಳಿಗೆ ವೇದಿಕೆಯಾಗಿರುತ್ತದೆ. ಹಾಗೂ ಮೀನರಾಶಿ. ಮೀನರಾಶಿಯವರ ಅದೃಷ್ಟ ಸಂಖ್ಯೆ ಮೂರು, ಏಳು ಮತ್ತು ಹನ್ನೆರಡು. ಮೀನರಾಶಿಯವರು ಕಲ್ಪನೆ, ಆತ್ಮೀಯತೆ ಮತ್ತು ಇನ್ಸ್ಟಿಟ್ಯೂಷನಲ್ ಗ್ರಹಣಕ್ಕೆ ಗುರಿಯಾಗಿರುತ್ತದೆ. ಅದೃಷ್ಟ ಸಂಖ್ಯೆ ಮೂರರ ಅರ್ಥ ನೋಡುವುದಾದರೆ ಸೃಜನಶೀಲ ಮನ ಶಾಂತಿಯಾಗಿ ಇದು ಒಳ್ಳೆಯ ನಂಬರ್ ಅಂತಲೇ ಹೇಳಬಹುದು. ಹಾಗೂ lucky number ಏಳರ ಅರ್ಥ ನೋಡುವುದಾದರೆ ಆಧ್ಯಾತ್ಮಿಕತೆ ಹಾಗೂ ಒಳ ಹೋರಾಟಕ್ಕೆ ದಾರಿ ಮಾಡುತ್ತದೆ. ಹಾಗೂ ಅದೃಷ್ಟ ಸಂಖ್ಯೆ ಹನ್ನೆರಡರ ಅರ್ಥ ನೋಡುವುದಾದರೆ ಸಂತೋಷ ಮತ್ತು ಜೀವನದ ಹೊಸ ಅಧ್ಯಯನಗಳಿಗೆ ದಾರಿ ಇರುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಗ್ರೂಪ್, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೆ ಈ ಮಾಹಿತಿ ತಿಳಿಯುತ್ತದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದ.